ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ನಾಳೆ ಹದಿನೇಳನೇ ತಾರೀಕು ಬುಧವಾರ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಏಕಾದಶಿಯ ಮಹತ್ವವನ್ನು ತಿಳಿಸ್ತಾ ಇದ್ದಾನೆ. ಈ ಏಕಾದಶಿ ದಿನ ಉಪವಾಸ ಆಚರಣೆಯನ್ನು ಮಾಡಿದರೆ ಸಮಸ್ತ ಪಾಪಗಳು ಪರಿಹಾರ ಆಗುತ್ತೆ. ಎಲ್ಲ ಏಕಾದಶಿನೂ ಪಾಪಗಳ ಪರಿಹಾರಕ್ಕಾಗಿಯೇ ಇರೋದು. ಅದರಲ್ಲಿ ವಿಶೇಷವಾಗಿ ಈ ಏಕಾದಶಿ ಪಿತೃಪಕ್ಷದಲ್ಲಿ ಬರುವಂತಹ ಏಕಾದಶಿ ಆದ್ದರಿಂದ ನಮ್ಮ ನಮ್ಮ ಕುಲದಲ್ಲಿ ಸತ್ತವರು, ಅಂದರೆ ನಮ್ಮನ್ನು ಬಿಟ್ಟು ಅಗಲಿದವರು ಯಾರಾದರೂ ಸದ್ಗತಿ ಹೊಂದದಿದ್ದರೆ, ಅವರು ನರಕದಲ್ಲಿ ಕಷ್ಟವನ್ನು ಪಡ್ತಾ ಇದ್ದರೆ ಹಾಗೂ ಪ್ರೇತಾತ್ಮವಾಗಿ ಕಷ್ಟವನ್ನು ಅನುಭವಿಸ್ತಾ ಇದ್ದರೆ ಅವರೆಲ್ಲರ ಸದ್ಗತಿಗಾಗಿ ಈ ಒಂದು ಏಕಾದಶಿಯನ್ನು ಎಲ್ಲರೂ ತಪ್ಪದೇ ಆಚರಣೆಯನ್ನು ಮಾಡಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜರಿಗೆ ತಿಳಿಸ್ತಾ ಇದ್ದಾನೆ. ಹಾಗಾಗಿ ತುಂಬ ವಿಶೇಷವಾದಂಥ ಏಕಾದಶಿ ಇದು. ಇಂದಿರಾ ಏಕಾದಶಿ ಅಂತ ಈ ಏಕಾದಶಿಗೆ ಕರೀತಾರೆ. ಇದಕ್ಕೆ ಒಂದು ಕಥೆ ಇದೆ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ಮಾಹಿಷ್ಮತಿ ಪಟ್ಟಣದಲ್ಲಿ ಇಂದ್ರಸೇನ ಎಂಬಂಥ ರಾಜ ಇದ್ದ. ಇದು ಕೃತಯುಗದಲ್ಲಿ ನಡೆದಂತಹ ಕತೆ. ಈ ರಾಜ ಚೆನ್ನಾಗಿ ರಾಜ್ಯಪಾಲನೆಯನ್ನು ಮಾಡ್ತಾ ಇದ್ದ, ಧರ್ಮದಿಂದ ಇದ್ದ, ಒಳ್ಳೆ ರಾಜನಾಗಿದ್ದ. ಈತನಿಗೆ ಯಾವುದಕ್ಕೂ ಕೊರತೆ ಇರಲಿಲ್ಲ. ಮಕ್ಕಳು, ಮೊಮ್ಮಕ್ಕಳು, ದವಸ ಧಾನ್ಯ ಎಲ್ಲ ಸಂಪತ್ತು ಎಲ್ಲವೂ ಇತ್ತು ಇವನಿಗೆ. ಇದಕ್ಕೆಲ್ಲ ಏನು ಕಾರಣ ಅಂತಂದರೆ ವಿಷ್ಣು ಭಕ್ತಿ. ಅವನು ಅಪಾರವಾದಂತಹ ವಿಷ್ಣು ಭಕ್ತಿಯನ್ನು ಹೊಂದಿದ್ದ. ಯಾವಾಗಲೂ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾನೇ ಇರ್ತಾ ಇದ್ದ. ಎಲ್ಲ ಕಷ್ಟಗಳಿಂದ ಪಾರಾಗ್ತಾ ಇದ್ದ. ಅದಕ್ಕೋಸ್ಕರ ವಿಷ್ಣು ಸ್ಮರಣೆಯನ್ನು ಮಾಡಿ ಕಾಲವನ್ನು ಕಳೀತಾ ಇದ್ದ. ಸಮಯ ಸಿಕ್ಕಾಗಲೆಲ್ಲ ದೇವರ ನಾಮಸ್ಮರಣೆ, ದೇವರ ಚಿಂತನೆ ಇದನ್ನೇ ಮಾಡ್ತಾ ಇದ್ದ. ಹಾಗಾಗಿ ಅವನಿಗೆ ಕಷ್ಟಗಳು ಬಂದರೂ ಸಹ ಅವು ಸುಲಭವಾಗಿ ಪಾರಾಗ್ತಾ ಇದ್ದ. ಇವನ ಬಳಿಗೆ ಒಮ್ಮೆ ನಾರದರು ಬರ್ತಾರೆ. ನಾರದರಿಗೆ ನಮಸ್ಕಾರವನ್ನು ಮಾಡಿ ಅವರಿಗೆ ಎಲ್ಲ ಉಪಚಾರವನ್ನು ಮಾಡಿ ಕೂಡಿಸ್ತಾನೆ. ಆವಾಗ ನಾರದರು ಕೇಳ್ತಾರೆ, ರಾಜ ಎಲ್ಲ ಸೌಖ್ಯವಾಗಿದೆಯಾ, ಆರಾಮಾಗಿದೆಯಾ ನಿಮ್ಮ ರಾಜ್ಯದಲ್ಲಿ ಅಂತೆಲ್ಲ ನಾರದರು ವಿಚಾರಿಸಿದಾಗ, ಹೌದು ನಾರದರೇ, ಎಲ್ಲ ಸೌಖ್ಯವಾಗಿದೆ ಅಂತ ಹೇಳ್ತಾನೆ. ನಾರದರು ರಾಜನಿಗೆ ಒಂದು ಮಾತನ್ನು ಹೇಳ್ತಾರೆ. ರಾಜ, ನಾನು ಒಮ್ಮೆ ಯಮಲೋಕಕ್ಕೆ ಹೋಗಿದ್ದೆ, ಅಲ್ಲಿ ನನ್ನನ್ನು ಸ್ವಾಗತವನ್ನು ಮಾಡಿದರು. ಆವಾಗ ನಾನು ಅಲ್ಲಿ ನಿನ್ನ ತಂದೆಯನ್ನು ಕಂಡೆ. ಆದರೆ ರಾಜನ ತಂದೆ ಪಾಪಿಯಲ್ಲ, ಪುಣ್ಯಾತ್ಮನಾಗಿರ್ತಾನೆ. ಮತ್ತು ಯಮಲೋಕದಲ್ಲಿ ಯಾಕೆ ರಾಜನ ತಂದೆ ಇರ್ತಾನೆ ಅಂತ ಎಲ್ಲರಿಗೂ ಸಂಶಯ ಬರ್ಬೋದು. ಯಮನ ದ್ವಾರದಲ್ಲಿ ಅಂದರೆ ಯಮಲೋಕದಲ್ಲಿ ನಾಲ್ಕು ಬಾಗಿಲುಗಳು ಇರ್ತವಂತೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಹೀಗೆ ನಾಲ್ಕು ದಿಕ್ಕುಗಳಿಗೆ ನಾಲ್ಕು ಬಾಗಿಲು ಇರ್ತವೆ. ಪೂರ್ವ, ಪಶ್ಚಿಮ ಮತ್ತು ಉತ್ತರ ಈ ಮೂರು ಬಾಗಿಲುಗಳಲ್ಲಿ ಪುಣ್ಯಾತ್ಮರೇ ಹೋಗಿ ಯಮಲೋಕದಲ್ಲಿ ಸುಖವನ್ನು ಪಡ್ತಾ ಇರ್ತಾರಂತೆ. ಅಂದರೆ ಪುಣ್ಯ ಮಾಡಿದಂತಹ ಸತ್ತಂತಹ ಜನರು. ಆದರೆ ದಕ್ಷಿಣ ಬಾಗಿಲಿನಿಂದ ಹೋದವರು ಪಾಪಿಗಳಂತೆ, ಅದು ನರಕಕ್ಕೆ ಹೋಗುವ ಬಾಗಿಲು ಅಂತ ಹೇಳ್ತಾರೆ. ಅಲ್ಲಿ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತೆ. ಹೀಗೆ ಇಂದ್ರಸೇನನ ತಂದೆ ಯಮಲೋಕದಲ್ಲಿ ಸುಖವನ್ನು ಪಡ್ತಾ ಇರ್ತಾರೆ, ಅಂದರೆ ಸುಖದ ಬಾಗಿಲಿನಿಂದಲೇ ಹೋಗಿರ್ತಾರೆ. ಆದರೂ ಅವರ ತಂದೆಗೆ ಸಮಾಧಾನ ಇರೋದಿಲ್ಲ. ಯಾಕೆ ಅಂದರೆ ಇಲ್ಲಿರುವ ಸುಖಕ್ಕಿಂತ ಇಂದ್ರಲೋಕದಲ್ಲಿ ಸುಖ ಜಾಸ್ತಿ, ಅದು ಸ್ವರ್ಗಲೋಕ ಅಂತ ಕರೀತಾರೆ. ಅಲ್ಲಿಗೆ ಹೋಗಲಿಲ್ವಲ್ಲ ಅಂತ ಹೇಳಿ ರಾಜನ ತಂದೆ ಚಿಂತೆಯನ್ನು ಮಾಡ್ತಾ ಇರ್ತಾರೆ. ನಾರದರನ್ನು ಕಂಡು ತಕ್ಷಣ ರಾಜರ ತಂದೆ ಹೇಳ್ತಾರಂತೆ, ನೀವು ಭೂಲೋಕದಲ್ಲಿ ನನ್ನ ಮಗನಿದ್ದಾನೆ, ಅಲ್ಲಿಗೇನಾದರೂ ನೀವು ಹೋದರೆ ನಾನು ಇಲ್ಲಿ ಈ ಥರ ಕಷ್ಟವನ್ನು ಪಡ್ತಾ ಇದ್ದೀನಿ, ಆದರೆ ಅವನು ಏಕಾದಶಿ ವ್ರತವನ್ನು ಮಾಡಲಿಲ್ಲ. ಅದರಲ್ಲಿ ಮುಖ್ಯವಾಗಿ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಏಕಾದಶಿ, ಇಂದಿರಾ ಏಕಾದಶಿಯ ವ್ರತವನ್ನು ಮಾಡಲಿಕ್ಕೆ ಹೇಳ್ರಿ. ನಾನು ಇಲ್ಲಿ ಯಮಲೋಕದಿಂದ ನನಗೆ ಸ್ವರ್ಗಲೋಕಕ್ಕೆ ಹೋಗಲಿಕ್ಕೆ ಆಸೆ ಇದೆ, ಹಾಗಾಗಿ ಅವನಿಗೆ ಈ ಥರ ಇಂದಿರಾ ಏಕಾದಶಿಯನ್ನು ಆಚರಣೆಯನ್ನು ಮಾಡಿ ನನ್ನನ್ನು ಸ್ವರ್ಗಕ್ಕೆ ಕಳಿಸುವಂತೆ ನೀವು ಹೋಗಿ ಅವನಿಗೆ ವಿಷಯವನ್ನು ಮುಟ್ಟಿಸ್ರಿ ಅಂತ ಹೇಳಿ ರಾಜನ ತಂದೆ ನಾರದರಿಗೆ ತಿಳಿಸ್ತಾರೆ. ಹೀಗೆ ಅಂತ ನಾರದರು ರಾಜರಿಗೆ ಬಂದು ಹೇಳ್ತಾರೆ, ಹೀಗೆಲ್ಲ ಆಯಿತು ಅಲ್ಲಿ ನಿಮ್ಮ ತಂದೆ ಹೀಗೆಲ್ಲ ಹೇಳಿದ್ದಾರೆ, ಹಾಗಾಗಿ ನೀನು ಈಗ ಬರ್ತಕ್ಕಂಥ ಇಂದಿರಾ ಏಕಾದಶಿಯನ್ನು ಭಕ್ತಿಪೂರ್ವಕವಾಗಿ ಆಚರಣೆಯನ್ನು ಮಾಡುವಂಥ ರಾಜರಿಗೆ ನಾರದರು ತಿಳಿಸ್ತಾರೆ. ದಶಮಿಯ ದಿನ ಸ್ನಾನವನ್ನು ಮಾಡಿ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಪಿತೃಗಳ ತೃಪ್ತಿಗಾಗಿ ಶ್ರಾದ್ದವನ್ನು ಮಾಡು, ತರ್ಪಣಗಳನ್ನು ಕೊಡು, ಪಿಂಡ ಪ್ರದಾನವನ್ನು ಮಾಡಿ, ನಂತರ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿ ಬೇಕಾಗುವ ಸಾಮಗ್ರಿಗಳನ್ನು ಕೊಟ್ಟು ನಾರದರು ತಿಳಿಸ್ತಾರೆ. ಹೀಗೆ ದಶಮಿಯ ದಿವಸ ಒಂದು ಭೋಜನವನ್ನು ಮಾಡಿ ರಾತ್ರಿ ಫಲಹಾರವನ್ನು ಸ್ವೀಕಾರ ಮಾಡಿ ಮರುದಿನ ಏಕಾದಶಿಯ ವ್ರತವನ್ನು ರಾಜ ಮಾಡ್ತಾನೆ. ಬೆಳಗ್ಗೆ ಎದ್ದು ದೇವರ ಮುಂದೆ ಪ್ರಾರ್ಥನೆಯನ್ನು ಮಾಡಿಕೊಂಡು, ಸ್ವಾಮಿ ಇವತ್ತು ಏಕಾದಶಿ ಉಪವಾಸವನ್ನು ಮಾಡ್ತಾ ಇದ್ದೇನೆ, ಎಲ್ಲ ಸುಖದ ಭೋಗವನ್ನು ಬಿಟ್ಟು ನಾಳೆ ಬೆಳಗ್ಗೆ ಆಹಾರವನ್ನು ಸ್ವೀಕಾರ ಮಾಡ್ತೇನೆ ಅಂತ ಹೇಳಿ ಭಗವಂತನಲ್ಲಿ ಭಕ್ತಿಯಿಂದ ಬೇಡ್ಕೋಬೇಕು. ನನ್ನಿಂದ ಈ ವ್ರತವನ್ನು ಮಾಡಿಸಬೇಕು ಅಂತ ಪ್ರಾರ್ಥನೆಯನ್ನು ಮಾಡಬೇಕು ಭಗವಂತನಿಗೆ. ಹೀಗೆ ರಾಜ ಸಹ ಪ್ರಾರ್ಥನೆಯನ್ನು ಮಾಡಿ ಉಪವಾಸವನ್ನು ಆಚರಣೆಯನ್ನು ಮಾಡಿ, ಇದರಿಂದ ಪಿತೃಗಳು ಏನಾದರೂ ನರಕದಲ್ಲಿದ್ದರೆ ನಾನು ಮಾಡಿದಂತಹ ಏಕಾದಶಿಯ ಪುಣ್ಯದಿಂದ ನನ್ನ ತಂದೆಗೆ, ನನ್ನ ಪಿತೃಗಳಿಗೆ ಸ್ವರ್ಗಲೋಕ ಪ್ರಾಪ್ತಿಯಾಗಲಿ ಅಂತ ಹೇಳಿ ಭಕ್ತಿಯಿಂದ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತಾನೆ. ಹೀಗೆ ರಾಜ ಏಕಾದಶಿ ವ್ರತವನ್ನು ಆಚರಣೆ ಮಾಡಿದ ಮೇಲೆ ಅವರ ತಂದೆಗೆ ಸ್ವರ್ಗಲೋಕ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇದು ಕಥೆ.
ಹೀಗೆ ನಾಳೆ ಬರ್ತಕ್ಕಂಥ ಏಕಾದಶಿ ಇಂದಿರಾ ಏಕಾದಶಿ. ಇಂದಿರಾ ಏಕಾದಶಿಯನ್ನು ಭಕ್ತಿಯಿಂದ ಆಚರಣೆಯನ್ನು ಮಾಡಬೇಕು. ಇವತ್ತು ದಶಮಿಯ ಆಚರಣೆ ಇದೆ. ಒಂದು ಊಟ, ರಾತ್ರಿ ಫಲಹಾರವನ್ನು ಸ್ವೀಕಾರ ಮಾಡ್ಬೋದು. ನಾಳೆ ಪೂರ್ಣ ಉಪವಾಸ, ಮತ್ತು ದ್ವಾದಶಿ ದಿನ ಒಂದು ಊಟ ಮತ್ತು ರಾತ್ರಿ ಫಲಹಾರವನ್ನು ಸ್ವೀಕಾರ ಮಾಡಬಹುದು. ಇನ್ನು ನಾಡದ್ದು ಯತಿದ್ವಾದಶಿ ಅಂತ ಹೇಳ್ತೀವಿ. ಯಾರಾದರೂ ಗುರುಗಳ ಸನ್ನಿಧಾನದಲ್ಲಿ ವೃಂದಾವನ ಇದ್ದರೆ ಹಸ್ತೋದಕಕ್ಕೆ ಬರೆಸಿ ಬರಬೇಕು ಅಂತ ಹೇಳ್ತಾರೆ. ತುಂಬ ವಿಶೇಷವಾದ ದಿನ. ಮಠಗಳಲ್ಲಿ ಹೋಗಿ, ವೃಂದಾವನ ಇರುವಂಥ ಸ್ಥಳಗಳಿಗೆ ಹೋಗಿ ಹಸ್ತೋದಕಕ್ಕೆ ಬರೆಸಿ ದ್ವಾದಶಿ ದಿನ ಊಟವನ್ನು ಮಾಡಿ ಬಂದರೆ ವಿಶೇಷ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಊಟ ಮಾಡಲಿಕ್ಕೆ ಆಗದೇ ಇದ್ರೂ ಹಸ್ತೋದಕಕ್ಕೆ ಬರೆಸ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಯಾರ್ಯಾರಿಗೆ ಅನುಕೂಲ ಇದೆಯೋ, ಮಠಗಳು ಹತ್ತಿರ ಇದೆಯೋ ಹೋಗಿ ಹಸ್ತೋದಕಕ್ಕೆ ಬರೆಸ್ರಿ. ಸಾಧ್ಯವಾದರೆ ಬೆಳಗ್ಗೆ ಪಾರಣೆಗೆ ಹೋಗ್ರಿ, ಆಗಿಲ್ಲ ಅಂದರೆ ಸದ್ಯ ಹಸ್ತೋದಕಕ್ಕಾದರೂ ಬರೆಸಿ ಬನ್ನಿ ಅಂತ ಹೇಳ್ತೀನಿ. ಇದರಿಂದ ಗುರುಗಳ ಅನುಗ್ರಹ ನಮಗೆ ಆಗುತ್ತೆ. ಹಾಗೆ ಈ ಒಂದು ಏಕಾದಶಿಯನ್ನು ನಾರದರು ಹೇಳಿದ ಹಾಗೆ ಇಂದ್ರಸೇನ ರಾಜನು ಮಾಡಿಬಿಟ್ಟು ತನ್ನ ತಂದೆಗೆ ಮೋಕ್ಷವನ್ನು ಕರುಣಿಸ್ತಾನೆ, ಅಂದರೆ ಸ್ವರ್ಗಲೋಕವನ್ನು ಕರುಣಿಸ್ತಾನೆ. ಇದರಿಂದ ಅವನಿಗೆ ಪುಷ್ಪವೃಷ್ಟಿಯಾಗತ್ತೆ ಅಂತ ಕಥೆಯಲ್ಲಿ ಹೇಳಿದ್ದಾರೆ. ಅವನ ತಂದೆ ಭಗವಂತನ ಲೋಕವನ್ನು ಸೇರ್ತಾನೆ ಅಂತ ಹೇಳಿ ಪುರಾಣಗಳು ತಿಳಿಸ್ತವೆ. ಇಂಥ ಏಕಾದಶಿ ಎಲ್ಲರೂ ತಪ್ಪದೆ ಆಚರಣೆಯನ್ನು ಮಾಡಬೇಕು. ಇನ್ನು ದ್ವಾದಶಿ ಬೆಳಗ್ಗೆ ಆರು ಇಪ್ಪತ್ತೆರಡರ ನಂತರ ಪಾರಣೆಯನ್ನು ಮಾಡಬೇಕು. ಇದಿಷ್ಟು ಇಂದಿರಾ ಏಕಾದಶಿಯ ಮಹತ್ವ. ಎಲ್ಲರೂ ಭಕ್ತಿ ಶ್ರದ್ಧೆಗಳಿಂದ ಏಕಾದಶಿ ವ್ರತವನ್ನು ಮಾಡಿರಿ, ನಿಮ್ಮ ನಿಮ್ಮ ಪಿತೃಗಳನ್ನು ಸ್ವರ್ಗಲೋಕಕ್ಕೆ ಕಳಿಸ್ರಿ ಅಂತ ಹೇಳ್ತಾ ವಿಷ್ಣುಪಾದ ರಂಗೋಲಿಯನ್ನು ತಪ್ಪದೆ ಹಾಕ್ಕೊಳ್ರಿ, ವಿಷ್ಣುಪಾದ ಸ್ತುತಿಯನ್ನು ತಪ್ಪದೆ ಹೇಳ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.